ಪೊಲೀಸ್ ಕ್ವಾರ್ಟರ್ಸ್ ಆಮೇಲೆ ಬೇರೆ ಕಾಲೇಜ್ನಾಗ ಟೆಂಟ್ ಹಾಕ್ಯಾರ.
ನೀವು ಪಟ ಪಟ ಹಾಕೋ ಅಂತ ಕೆಲಸದ ಹೌದು. ಮತ್ತೆ ಎಲ್ಲರಿಗೂ ಕೊಟ್ರೆ ನಿಂಗೆ ಒಬ್ನಿಗೆ?
ಒಬ್ಬನಿಗೆ ರೀ, ಎಲ್ಲರಿಗೆ ಯಾಕೆ ಚಾಕ್ಲೇಟ್ ಅನ್ನೋದು ಎಲ್ಲರಿಗೆ ಕೊಡಾಕ. ರ್ಯಾಂಕ್ ರ್ಯಾಂಕ್
ರ್ಯಾಂಕ್ ಅಂದ್ರೆ?
ಹವಾಲ್ದಾರ್ದಿಂದ ಇದು ಹೆಡ್ ಕಾನ್ಸ್ಟೇಬಲ್ ನಿಂದ ಹೆಡ್ ಕಾನ್ಸ್ಟೇಬಲ್ ಅಲ್ಲ.
ಕೆಳಗಿಲ್ಲ ಇಲ್ಲಿ ಐತಿ ನೋಡ್. ಬಾಯ್.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ 5 ಗಂಟೆ ಆಗಿ 45 ನಿಮಿಷ ಆಗೈತೆ ನೋಡ್ರಿ. ನಾನು 4:30ಗೆ ಎದ್ದಿದ್ದೆ. ಎದ್ದು ಫಸ್ಟಿಗೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಈಗಿದ್ರೆ ತಲೆಗೆ ಎಣ್ಣೆ ಹಚ್ಕೊಂಡೇ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತೇಳಿ ಎಣ್ಣೆ ಹಚ್ಕೊಳಕಂತೀನಿ ನೋಡ್ರಿ. ಭಾಳ ದಿವಸದಿಂದ ಹಚ್ಕೋದು ಆಗಿತ್ತಿಲ್ಲ ರೀ. ಅಂದ್ರೆ ಎಣ್ಣೆ ಜಾಸ್ತಿ ಹಚ್ಕೊಳಿಕ್ಕಂದ್ರೆ ಕೂದಲು ಉದ್ರೋದು ಮತ್ತು ಡ್ಯಾಂಡ್ರಫ್ ಆಗೋದು ಆಗುತ್ತೆ. ಆ್ಯಕ್ಚುಲಿ ಕೂದಲು ಉದ್ರಾಕ ಇದು ಒಂದು ಕಾರಣ ರೀ ಎಣ್ಣೆ ಹಚ್ಕೊಳಾರ್ದು. ಅಂದ್ರೆ ಡ್ಯಾಂಡ್ರಫ್ ಆಗ್ಬಿಡುತ್ತಲ್ಲ ಎಣ್ಣೆ ಹಚ್ಕೊಳಿಕ್ಕಂದ್ರೆ. ಎಣ್ಣೆ ಹಚ್ಕೊಂಡು ಈ ರೀತಿ ಮಸಾಜ್ ಮಾಡಿಕೊಂಡು ಹಿಕ್ಕೊಂಡು ತಲೆ ವಾಶ್ ಮಾಡ್ಕೊಂಡ್ಬಿಟ್ರೆ ಅದು ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ ರೀ ಮತ್ತು ಕೂದಲು ಉದ್ರಂಗಿಲ್ಲ. ಅಂದ್ರೆ ಬೇರೆ ಬೇರೆ ಕಾರಣಗಳಿಂದ ಕೂದಲ ಉದುರ್ತಾವೆ ರೀ. ಟೆನ್ಷನ್ಗೂ ಉದುರ್ತಾವೆ ಮತ್ತು ಡ್ಯಾಂಡ್ರಫ್ ಆದ್ರೂ ಉದುರ್ತೈತಿ ಮತ್ತು ಹೆಲ್ತ್ ಸರಿ ಇರ್ಲಿಕ್ಕಂದ್ರೂ ಕೂದಲ ಉದುರ್ತಾವೆ ರೀ. ಅಂದ್ರೆ ಕೆಲವೊಬ್ರು ಅಂತಾರೆ ಭಾಳ ಕೇರ್ ಮಾಡ್ಕೊಂಬಿಟ್ರೆ ಕೂದಲು ಉದ್ರಂಗಿಲ್ಲ ಮತ್ತು ಚಲೋ ಹೊತ್ನಾಗ ಬೆಳೀತಾವ ಅಂತೇಳಿ. ಅದೆಲ್ಲ ಸುಳ್ಳು. ಅಂದ್ರೆ ನಮ್ಮ ಹೆಲ್ತ್ ಚಲೋ ಇದ್ಬಿಟ್ರೆ ಕೂದ್ಲಿಗೆ ಏನು ಹಚ್ಕೋದನ್ನೇ ಬೇಕಾಗಿಲ್ಲ ರೀ, ತಾವೇ ಚಲೋ ಇರ್ತಾವೆ. ಆದರೆ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ರೆ ಮತ್ತು ಮೆಂಟಲಿ ಇತ್ತೀಚೆಗೆ ಅಂತೂ ಎಲ್ಲರೂ ಜಾಸ್ತಿ ಟೆನ್ಷನ್ ಮಾಡ್ಕೊತೀವಿ ಪ್ರತಿಯೊಬ್ಬರು ರೀ. ಅಂದ್ರೆ ನನ್ನ ಹಿಡ್ಕೊಂಡೇ ಹೇಳ್ತೀನಿ, ನಾನು ಭಾಳ ಟೆನ್ಷನ್ ಮಾಡ್ಕೊತೀನಿ. ಹಾಗಾಗಿ ನನ್ನ ಕೂದಲು ಜಾಸ್ತಿ ಉದ್ರ್ಯಾವು. ಒಂದು 1/4 ಕೆಜಿ ಅಷ್ಟು ಒಂದು ಕವರ್ ತುಂಬಿಟ್ಟಿದ್ದೀನಿ ರೀ, ಅಷ್ಟೊಕ್ಕನೆ ಕೂದಲು ಉದ್ರ್ಯಾವು. ನಾವು ಎಷ್ಟೇ ಅನ್ಕೊತೀವಿ ಟೆನ್ಷನ್ ಮಾಡ್ಕೋಬಾರ್ದು ಮತ್ತು ಆರಾಮಾಗಿರ್ಬೇಕಂತೇಳಿ, ಕೆಲವೊಂದು ಸಲ ಅದು ಏನಂತಾರೆ, ನಾವು ಅನ್ಕೋದೇ ಬೇರೆ, ಅದು ಆಗೋದೇ ಬೇರೆ ಆಗಿಬಿಡುತ್ತೆ. ಹಾಗಾಗಿ ಕೂದಲು ಉದುರ್ತಾವು. ಆದಷ್ಟು ಸ್ವಲ್ಪ ಎಣ್ಣೆ ಹಚ್ಕೋದು ಮತ್ತು ವಾರದಾಗ ಒಂದು ಸಲ ಮೆಹಂದಿ ಅಥವಾ 15 ದಿವ್ಸಿಗೆ ಒಂದು ಸಲ ಮೆಹಂದಿ ಹಚ್ಕೊಂಡ್ಬಿಟ್ರೆ ಸ್ವಲ್ಪ ಕೂದಲು ಉದುರೋದು ಕಮ್ಮಿ ಆಗ್ತಾವೆ ರೀ. ಅಂದ್ರೆ ಒಂದು 20-30% ಅಷ್ಟೇ ಕಮ್ಮಿ ಆಗ್ತೈತಿ. ಆದಷ್ಟು ಒಳಗಿನಿಂದನೇ ರಿಕವರ್ ಅಂದ್ರೆ ಹೆಲ್ತ್ ಚಲೋ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಕೂದಲು ಉದ್ರೋದೂ ಕಮ್ಮಿ ಆಗ್ತಾವೆ ಮತ್ತು ಡ್ಯಾಂಡ್ರಫ್ನು ಕಮ್ಮಿ ಆಗುತ್ತೆ ರೀ. ಮತ್ತು ಜಾಸ್ತಿ ಹೀಟ್ ಆಗಿಬಿಟ್ರೂ ಕೂದಲು ಉದುರ್ತಾವಲ್ಲ, ಹಾಗಾಗಿ.
ಇಂಪಾರ್ಟೆಂಟ್ ಕೆಲಸ.
ಎಣ್ಣೆ ಹತ್ತೈತಿ ಅದಕ್ಕೆಲ್ಲ, ಎಲ್ಲಿ ಹಾಕೊಂಡ್ ನೋಡೋ ಈಗ.
ಇಲ್ಲಿ ಕರ್ಕೊಂಡ್ ಹೋಗ್ತಾರತ್ರಿ. ಅಲ್ಲಿ ಆದ್ಮ್ಯಾಗ ದಿನಾ ಪೊಲೀಸ್ ಕ್ವಾರ್ಟರ್ಸ್, ಆಮೇಲೆ ಬೇರೆ ಕಾಲೇಜ್ನಾಗ ಟೆಂಟ್ ಹಾಕ್ಯಾರತ್ತ. ಅದ್ರೊಳಗೆ ನಮ್ಗೆ ಯಾವ್ದು ಕೊಡ್ತಾರ ಗೊತ್ತಿಲ್ಲ. ಅಲ್ಲಿ ಹೋದ್ಮ್ಯಾಗ ನಮ್ದು ಬಯೋಮೆಟ್ರಿಕ್, ಸಿಗ್ನೇಚರ್ ಎಲ್ಲ ತೊಗೊಂಡಾದ್ಮ್ಯಾಗ ಡಿಸೈಡ್ ಮಾಡ್ತಾರೆ.
ನೀವು ಪಟಾಪಟ ಹಾಕೋ ಅಂತ ಕೆಲಸ ಹೌದು. ಮತ್ತೆ ಅದನ್ನ ಹಚ್ಕೊಡ್ಬೇಕಲ್ಲ ಈಗ. ಎಲ್ಲರಿಗೂ ಕೊಡ್ರಿ, ನಿಂಗೆ ಒಬ್ನಿಗೆ?
ಒಬ್ಬನಿಗೆ ರೀ, ಎಲ್ಲರಿಗೆ ಯಾಕೆ ಚಾಕ್ಲೇಟ್ ಅನ್ನೋದು ಎಲ್ಲರಿಗೆ ಕೊಡಾಕ? ರ್ಯಾಂಕ್ ರ್ಯಾಂಕ್
ರ್ಯಾಂಕ್ ಅಂದ್ರೆ?
ಹವಾಲ್ದಾರ್ದಿಂದ ಇದು ಹೆಡ್ ಕಾನ್ಸ್ಟೇಬಲ್ ನಿಂದ ಹೆಡ್ ಕಾನ್ಸ್ಟೇಬಲ್ ಅಲ್ಲ ಹಂಗ.
NCC ಇಂದ ಮತ್ ಮುಂದೆ ಎಲ್ಲಿ ಹಚ್ಚೋದು ಹೇಳ?
ಫೇಕಿ ಹಚ್ಚ ಹಚ್ಚ ಬಿಡೋಣ.
ಹೊಲಿಗೆ ಹಾಕ್ತೀರಿ?
ಹೊಲಿಗೆ ಹಾಕತ್ರಿವಾ.
ಏ, ಮಾರ್ಕ್ ಮಾಡ್ತೀನಿ ತಾ, ಪೆನ್ನಿಲೆ ಇದು ಪೆನ್ಸಿಲ್.
ಫೋಲ್ಡ್ ಮಾಡ್ಕೊಂಡು ಬಾಗ್ರಿ ಆಗ್ತೈತಿ ನಾನು. ನೋಡ್ರಿ.
ಸರಿ.
ತಡ್ರಿ, ನೋಡ್ತೀನಿ ನಾನು.
ನೀನೇ ಎಲ್ಲಿ ಹೇಳ್ತ ಹೇಳ, ಮತ್ ಹಿಂದಿ ಹಂಗ ಹಿಂಗ ಅನ್ನೋದಿಲ್ಲ.
ಇದು ಹಿಂಗ್ ಗರಿ ಬರ್ತೈತಲ್ರಿ, ಅದ್ರದ್ ನಡ್ಬರ್ಕ್ ಇರ್ಬೇಕಾಗೈತಿ.
ಸರಿ, ಎಲ್ಲಿ ಕೆಳಗ ಮೇಲೆ?
ಕೆಳಗ ಕೆಳಕತ್ತತ್ರಿ, ಅದು ಬ್ಯಾಚ್ ಒಂದ್ ಬರ್ತದಲ್ಲ, ಕೆಳಕತ್ತತಿ.
ನೋಡು.
ಇನ್ನ ಕೆಳಕತ್ತೈತಿ.
ಇನ್ನ ಕೆಳಕ.
ಇದ್ ಲೈನ್.
ತೋಳ್ ಮಡ್ಚ್ಕೊಂಡ ಮೇಲೆ ಕಾಣಿಸ್ಬೇಕಲ್ಲ.
ಇದ್ರ ಮ್ಯಾಗ ಯಾರು ಮಾಡಿಸ್ತಾರ್ರಿ?
ನೋಡು.
ವಂಕದ್ ನೋಡ್ರಿ, ಸೀದಾ ಮಾಡ್ರಿ.
ಏ, ಇದ್ರ ಮ್ಯಾಲೆ ಇಟ್ಟಿನಿ, ಮಡ್ಚಿಲ್ಲ ನೀನು, ಇದ್ರ ಮ್ಯಾಲೆ ಇಟ್ಟಿನಿ ನೋಡ್.
ವಂಕ್ ಹಿಂಗದ, ಹಿಂಗ್ ಸೀದಾ ಮಾಡ್ರಿ ಅಂತ ಹೇಳತ್ತೀನಿ ಸ್ವಲ್ಪ.
ನಮ್ಮ ಮನೊಂದು ಕೆಲಸ ರೀ, ಬರೇ ಟೆನ್ಷನ್ ಕೊಡು ಕೆಲಸನೇ ಸ್ಟಾರ್ಟ್ ಆಗುತ್ತೆ. ನಿನ್ನೆ ತಂದು ಬಿಟ್ಟಿದ್ರೆ ಅದು ಬ್ಯಾಚ್ ಹಚ್ಚಿ ಕೊಡ್ತಿದ್ದೆ. ಇವತ್ತು ಬೆಳಗ್ಗೆ ಹೋಗಿ ತಂದು ನಾನು ಅಂದ್ರೆ ಇವತ್ತನ ಫೋನ್ ಹಚ್ಬಿಟ್ಟು ಅವರು ಒಯ್ ಅಂತ ಹೇಳಿದ್ರಂತ. ಹಾಗಾಗಿ ತಂದುಬಿಟ್ಟು ನನ್ನ ತಲೆ ಬಿಸಿ ಮಾಡಾಕಂತ ನೋಡ್ರಿ. ಅಡುಗೆ ಮನೆಯೊಳಗೆ ಜಾಸ್ತಿ ಕೆಲಸ ಅದಾವು. ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೋಬೇಕು, ಇನ್ನು ಮತ್ತು ನಾಷ್ಟಕ್ಕೆ ರೆಡಿ ಮಾಡಬೇಕು, ಜಳಕ್ಕೆ ಅದೆಲ್ಲ ಕೆಲಸ ಅದಾವು. ಬೆಳಗ್ಗೆ ಎದ್ದ ಕೂಡಲೇ ಇದನ್ನ ಹಚ್ಕೊಡ್ರಿ ಮಮ್ಮಿ ಅಂಥೇಳಿ ಕಿರಿಕಿರಿ ಸ್ಟಾರ್ಟ್ ಮಾಡಿದ್ದೆ, ಮತ್ತು ಹಚ್ಚಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ಅವಸರ ಇದ್ದಾಗನೇ ಈ ರೀತಿ ಕೆಲಸ ಇರ್ತಾವೆ, ರಾತ್ರಿನೇ ತಂದು ಬಿಟ್ಟಿದ್ರೆ ನೀವು ಅಂತ ಹಚ್ಚಿ ಇಡ್ತಿದ್ದೆ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಜಾಸ್ತಿ ನಾನು ವಾಯ್ಸ್ ಓವರ್ ಕೊಟ್ಬಿಟ್ಟನೆ ಇದು ಅಪ್ಲೋಡ್ ಯಾಕೆ ಮಾಡೋದಂತಂದ್ರೆ, ನಾವು ಜಾಸ್ತಿ ರಿಯಲಾಗಿ ಮಾತಾಡ್ದೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಹೋದ್ರೆ ಸ್ವಲ್ಪ ವಿಡಿಯೋನ ಐತಲ್ಲ ಲೆಂತಿ ಆಗುತ್ತೆ ರೀ. ಹಾಗಾಗಿ ನಿಮಗೂ ಬೋರಿಂಗ್ ಆಗುತ್ತಂತೇಳಿ ಸ್ವಲ್ಪ <laughs> ವಾಯ್ಸ್ ಓವರ್ ಕೊಟ್ಬಿಟ್ಟನೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು.
ಈಗಿದ್ರೆ ಅದನ್ನೇ ಹೊಲ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅದು ಏನಂತಾರಲ್ಲ, ತೋಳ ಮೇಲೆ ಹಚ್ಚಬೇಕು, ಅಲ್ಲಂತೂ ಮಷೀನ ಸರಿಯಾಗಿ ಹೋಗಂಗೆ ಇಲ್ಲ ರೀ. ಇಷ್ಟಿಷ್ಟು ಹೊಲಿಗೆ ಹಾಕ್ಕೊಂತ ಹೊಲಿಗೆ ಹಾಕಬೇಕಾಗುತ್ತೆ. ಅಂದ್ರೆ ಸ್ಟೇಟ್ ಇದ್ರೆ ಜಲ್ದಿ ಮುಗಿಯುತ್ತೆ ರೀ, ಕೈ ಒಳಗೆ ಅದು ಮಷಿನ್ ಹೋಗಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಿಟ್ಟನ್ನು ಬರಾಕತ್ತಿತ್ತು, ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಸಿಟ್ಟು ಬಂದ್ರೂ ಏನೂ ಮಾಡೋಕ್ಕಾಗಲ್ಲ. ಮತ್ತು ಇವತ್ತು ಬೆಳಗ್ಗೆನೇ ತಲೆಗೆ ಎಣ್ಣೆ ಹಚ್ಕೊಂಡಿದ್ದು, ಅಲ್ಲಷ್ಟು ಟೈಮ್ ವೇಸ್ಟ್ ಆಯಿತು. ಮತ್ತು ಮನಗೂ ತಲೆಗೆ ಎಣ್ಣೆ ಹಚ್ಚಿದ್ದೆ ರೀ. ಮೊನ್ನೆ ಮೆಹಂದಿ ಹಚ್ಕೊಂಡ್ಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡಿದ್ದಿಲ್ಲ, ಮತ್ತು ತಲೆನೂ ವಾಶ್ ಮಾಡ್ಕೊಂಡಿದ್ದಿಲ್ಲ ರೀ. ಅಂದ್ರೆ ಮೆಹಂದಿ ಹಚ್ಕೊಂಡ್ಮೇಲೆ ಶಾಂಪೂ ಹಾಕ್ತೀನಿ ವಾಶ್ ಮಾಡ್ಕೊಂಡಿದ್ದು, ಅಂದ್ರೆ ತೊಳ್ಕೊಂಡಿದ್ದು, ಶಾಂಪೂ ಹಾಕಿದ್ದಿಲ್ಲಲ್ರಿ. ಹಾಗಾಗಿ ಫಸ್ಟಿಗೆ ಎಣ್ಣೆ ಹಚ್ಕೊಂಡು ಶಾಂಪೂ ಹಾಕಿ ತೊಳೆದ್ಬಿಟ್ರೆ ಕೂದಲ ಸಾಫ್ಟಾಗಿನೂ ಬರ್ತಾವೆ ಮತ್ತು ಡ್ಯಾಂಡ್ರಫ್ನು ಕಮ್ಮಿ ಆಗುತ್ತೆ ಅಂತೇಳಿ ಬೆಳಗ್ಗೆ ಎದ್ದು ಎಣ್ಣೆ ಹಚ್ಕೊಂಡ್ಬಿಟ್ಟು ಎಲ್ಲ ಕೆಲಸ ಮಾಡ್ಬೇಕಂದ್ರೆ ಸಾಕಾಗ್ಬಿಟ್ಟಿತ್ತು. ಅಂದರೆ ಎಣ್ಣೆ ಹಚ್ಕೊಂಡ್ಮೇಲೆ ಸ್ವಲ್ಪ ನಿದ್ದೆ ಬಂದಂಗೆ, ಕಣ್ಣೊಳಗೆಲ್ಲ ಎಣ್ಣೆ ಹೋದಂಗೆ ಆಗ್ತೈತೆ ಅಲ್ರಿ. ಹಾಗಾಗಿ ಏನೂ ಕೆಲಸ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ. ಆದ್ರೂ ಮನೆಗೆ ಹಂಗೆ ಅದು ಬ್ಯಾಚ್ ಹಚ್ಕೊಟ್ಟೆ ರೀ. ಮತ್ತಿನ್ನು ಅಡ್ಗೆ ಮನೆ ಸ್ವಚ್ಛ ಮಾಡೋದು ಹಂಗೆ ಬಿಟ್ಟು ಹೋಗಿದ್ದೆ. ಈಗಿದ್ರೆ ಅದು ಗ್ಯಾಸ್ ಸ್ಟವ್ ಭಾಳ ಹೊಲಸು ಮಾಡಿ ಆಗಿತ್ತು ರೀ. ನಿನ್ನೆ ಸ್ವಲ್ಪ ಅದು ಏನಂತಾರೆ ಖಾರ ಬುಂದಿ ಮಾಡಿದಾಗ ಸ್ವಲ್ಪ ಎಣ್ಣೆ ಎಲ್ಲ ಸಿಡ್ದಿತ್ತಲ್ಲ, ಹಾಗಾಗಿ ಅದು ಸ್ವಲ್ಪ ಎಣ್ಣೆ ಜಿಡ್ ಜಿಡ್ ಆಗಿತ್ತಂತ ಎಲ್ಲ ಸಾಬೂನು ಹಚ್ಚಿ ತಿಕ್ಕಿ ಒರೆಸ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೊಂಡು ಕುಡಿಯೋಣಂತ ಎಲ್ಲ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಅದು ಗ್ಯಾಸ್ ಸ್ಟವ್ ಮೇಲಿಂದೆಲ್ಲ ತೆಗೆದು ತೊಳ್ಯಾಕಿಟ್ಟಿದ್ದೆ. ಹಂಗೆ ನೋಡ್ರಿ, ಏನಾರ ಒಂದು ಜಾಸ್ತಿ ಕೆಲಸ ಇದ್ದಾಗ ನಾನು ಒಂದು ಎಕ್ಸ್ಟ್ರಾ ಏನಾರ ಕೆಲಸ ತಗೊಂಡು ಬಿಡ್ತೀನಿ. ಅಂದ್ರೆ ಅದು ಮನುಗೆ ಬ್ಯಾಚ್ ಹಚ್ಕೊಡೋದನ್ನ ಪ್ಲ್ಯಾನ್ ಇದ್ದಿದ್ದಿಲ್ಲಲ್ರಿ, ಅವನು ಸಡನ್ನಾಗಿ ಬಂದು ಕೂಡಿ ಹೇಳ್ದ. ಹಾಗಾಗಿ ಮತ್ತು ಅದನ್ನ ಹಚ್ಕೊಟ್ಟು ಈ ಕಡೆ ಅದು ಜೀರಿಗೆ ನೀರು ಜೀರಿಗೆ ನೆನೆಸಿಟ್ಟಿದ್ದರೆ ಅದನ್ನ ಬಿಸಿ ಮಾಡ್ಕೊಂಡು ಕುಡಿಬೇಕಂತ ಅದನ್ನೂ ಬಿಸಿ ಮಾಡಾಕೆ ಇಟ್ಟಿದ್ದೀನಿ. ಮತ್ತು ಈ ಕಡೆ ಕಿಚನ್ ಟಾವೆಲ್ಲ ಭಾಳ ಹೊಲಸಾಗಿದ್ದು ರೀ ಅಷ್ಟು. ಹಾಗಾಗಿ ಅವನು ಸ್ವಲ್ಪ ಬಿಸಿನೀರಿಗೆ ಅಡ್ಗೆ ಸೋಡಾ ಮತ್ತು ನಾವು ಅರ್ಬಿ ತೊಳ್ಯಾಕೆಲ್ಲ ಸೋಪ್ ಪುಡಿ ಯೂಸ್ ಮಾಡ್ತೀವಲ್ರಿ, ಸಾಬೂನು ಪುಡಿ ಅಂತೀವಿ, ಅದನ್ನ ಹಾಕಿಬಿಟ್ಟು ಬಿಸಿ ನೀರಿಗೆ ಈ ರೀತಿ ಟವಲ್ ನೆನೆಸಿ ಒಂದು 10 ನಿಮಿಷ ಇಟ್ಟು ವಾಶ್ ಮಾಡ್ಕೊಂಡ್ರೆ ಆಯಿತು. ಅದು ತೊಳೆದು ಬಿಟ್ರೆ ಅದು ಸ್ಮೆಲ್ಲು ಬರೋಂಗಿಲ್ಲ ಮತ್ತು ಜಿಡ್ಡು ಜಲ್ದಿ ಹೋಗುತ್ತೆ ರೀ. ನಾವು ಬರೀ ಸಾಬೂನು ಪುಡಿ ಒಳಗೆ ಹಂಗೆ ಹಾಕಿ ನೆನೆಸ್ಬಿಟ್ಟು ಒಗೆದು ಬಿಟ್ರೆ ಅಷ್ಟು ಸ್ವಚ್ಛ ಆಗಂಗಿಲ್ಲ. ಈ ರೀತಿ ಬಿಸಿನೀರೊಳಗೆ ಸ್ವಲ್ಪ ಅಡ್ಗೆ ಸೋಡಾ ಮತ್ತು ಸಾಬೂನು ಪುಡಿ ಹಾಕಿ ನೆನೆಸಿಟ್ಟು ತೊಳೆದ್ರೆ ಜಿಡ್ಡು ಹೋಗುತ್ತೆ, ಸ್ಮೆಲ್ನು ಬರೋಂಗಿಲ್ಲ ರೀ. ಹಾಗಾಗಿ ಅವನು ತೊಯ್ಸಿಟ್ಟೆ. ಈ ಕಡೆ ಜೀರಿಗೆ ನೀರು ಬಿಸಿ ಮಾಡಾಕೆ ಇಟ್ಟಿದ್ದೆಲ್ಲ ಅವನು ಕುಡಿದು ಬಿಟ್ರೆ ಆಯ್ತು, ನಿಂಬೆಹಣ್ಣು ಹಾಕ್ಕೊಂಡಂತ ಅದು ನೀರು ಕುಡಿದು ಜಳಕಕ್ಕೆ ಹೋಗಿ ಜಳಕ ಮುಗಿಸ್ಕೊಂಡು ಈಗ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಆಲ್ರೆಡಿ ಟೈಮ್ 8 ಗಂಟೆ ಆಗಿ ಹೋಗಿತ್ತು, ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕಿತ್ತು. ಉಪ್ಪಿಟ್ಟು ಮಾಡಿ ಕೊಟ್ರಾಯ್ತು. ಚಪಾತಿ ಪಲ್ಯ ಮಾಡ್ಬೇಕಂದಿದ್ದೆ, ಚಪಾತಿ ಪಲ್ಯ ಏನು ಬ್ಯಾಡ್ರಿ ಮಮ್ಮಿ, ಉಪ್ಪಿಟ್ಟು ಮಾಡಿಬಿಡ್ರಿ ಅಂತ ಮನು ಹೇಳಿದ್ದಾರೆ. ಹಾಗಾಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇನ್ನು ಉಪ್ಪಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ತನು ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿ ಹೋಳಿ ಇಟ್ಟಿದ್ಲು. ಮೆಣ್ಸಿನ್ಕಾಯಿ ನೋಡ್ರಿ ಎಷ್ಟು ದಪ್ಪ ದಪ್ಪ ಹೋಳ್ಯಾಳು, ಏನು ಅನ್ನಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ನೆಕ್ಸ್ಟ್ ಟೈಮ್ ಮತ್ತೆ ಹೋಳಿ ಕೊಡಂಗಿಲ್ಲ ರೀ. ಅದಕ್ಕಾಗಿ ಈಗಿದ್ರೆ ಉಪ್ಪಿಟ್ಟು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಈ ಕಡೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಅಂದ್ರೆ ಈ ರೀತಿ ಉಪ್ಪಿಟ್ಟು ಮಾಡಿಬಿಟ್ರೆ ಒಂದು 10 ನಿಮಿಷ ಒಳಗಡೆ ರೆಡಿ ಆಗ್ಬಿಡುತ್ತೆ ರೀ. ಅಂದ್ರೆ ನಾನು ರೆಡಿ ಮಾಡಿ ತಿನ್ರಿ ತಿನ್ರಿ ಅಂತ ಹೇಳ್ಬೇಕಾಗುತ್ತೆ ಅವ್ರಿಗೆ, ಇಲ್ಲಾಂದ್ರೆ ಟೈಮ್ ಆಗೈತೆ ಅಂತ ಹಂಗೆ ಹೋಗ್ಬಿಡ್ತಾರೋ. ಅದಕ್ಕಾಗಿ ಪಟ್ ಪಟ್ ಅಂತ ರೆಡಿ ಮಾಡಿ ಇಟ್ಟರೆ ಆಯಿತು. ಮತ್ತು ಸ್ವಲ್ಪ ಅದು ಉಮ್ನು ಗೊಯ್ಬೇಕಲ್ರಿ, ಮಾಡಿದ ತಕ್ಷಣ ತಿಂದ್ರೆ ಅಷ್ಟು ಇದು ಅನ್ಸಂಗಿಲ್ಲ, ಒಂದೆರಡು ನಿಮಿಷ ಆದ್ರೂ ಮುಚ್ಚಿಡ್ಬೇಕಂತ ಪಟ್ ಪಟ್ ಉಪ್ಪಿಟ್ಟು ಕೆಲಸನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಈ ರೀತಿ ಉಪ್ಪಿಟ್ಟು ಮಾಡಿದ್ರೆ ಸಾಫ್ಟಾಗಿ ಬರುತ್ತಂದ್ರೆ ನಾವು ಒಗ್ಗರಣೆ ಒಳಗೆ ಹುರಿದಿದ್ದು ರವೆ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಬಿಸಿನೀರು ಹಾಕಿಬಿಟ್ರೆ ರೀ. ಭಾಳ ಸಲ ಹೇಳಿದ್ದೀನಿ, ಎಷ್ಟು ಸಲ ಹೇಳ್ತೀರಕ್ಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈಗಿದ್ರೆ ಮಸ್ತಾಗಿ ಉಪ್ಪಿಟ್ಟು ರೆಡಿ ಆಗೈತೆ ನೋಡ್ರಿ. ಅಂದ್ರೆ ಬಾಂಬೆ ರವದ್ದು ಉಪ್ಪಿಟ್ಟು ಮಾಡಿದ್ದು. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟು ಮನುಗ ಮತ್ತು ತನುಗ ದೊಡ್ಡ ತಾಟೊಳಗೆ ತಣ್ಣಗಾಗಕ್ಕೆ ಇಡಾಕಂತೀನಿ ರೀ. ಅಂದ್ರೆ ಬಿಸಿ ಬಿಸಿದಿದ್ರೆ ತಿನ್ನಾಕ ಒಲ್ಲ ಅಂತಾರಲ್ಲ, ಹಾಗಾಗಿ ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ. ತಿನ್ನೋಪ್ಪಿ, ಟೈಮ್ ಆಗೈತಂತ ಹೇಳಾಕತ್ತಿದ್ದೆ ರೀ. ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ನಿಂತಾರಂತ ಫೋನ್ ಹಚ್ಚಿ ಹಚ್ಚಾಕತ್ತಿದ್ರು. ಆದ್ರೂ ಒಂದು ಕೆಲಸನೇ ಇನ್ನು ಮುಗ್ದೇ ಇತ್ತಿಲ್ಲ ರೀ. ನಾಷ್ಟ ತಿನ್ನಪ್ಪ ಅಂತ ಅಂದ ಕೂಡಲೇ ಇನ್ನು ದೇವರಿಗೆ ನಮಸ್ಕಾರ ಮಾಡ್ತೀನಂತೆ ನಮಸ್ಕಾರ ಎಲ್ಲ ಮುಗಿಸ್ಕೊಂಡ್ರೆ. ಅಂದ್ರೆ ಹನುಮಾನ್ ಚಾಲೀಸ್ ಹೇಳ್ತಾನಲ್ಲ ಬೆಳಗ್ಗೆ, ಅದನ್ನ ಮುಗಿಸಿ ಬಂದ ಕೂಡಲೇ ತಿನ್ಸಾಕತ್ತಿದ್ದೆ. ಅವನೇ ತಿಂದ್ಬಿಟ್ರೆ ಭಾಳ ಲೇಟ್ ಮಾಡ್ತಾನ್ರಿ. ಕ್ಯಾಮ್ರಾ ಸ್ಟಾರ್ಟ್ ಐತೆ ಅಂತ ಪಟಕ್ಕನೆ ಆ ಕಡೆ ಸರ್ದ, ಮತ್ತೆ ಬಂದ್ ಮಾಡೀನಿ ಅಂತ ಹಂಗೆ ತಿನ್ಸಾಕೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಎಷ್ಟೇ ಮಕ್ಕಳು ದೊಡ್ಡೋರಾಗ್ಬಿಟ್ರು ತಂದೆ ತಾಯಿಗೆ ಸಣ್ಣವ್ರು ಅಲ್ರಿ. ಹಂಗಾಗಿ ಪಟ್ ಪಟ್ ತಿನ್ನು, ನೀ ಇಷ್ಟ ತಿಂತಿ ಅಂತೇಳಿ ದೊಡ್ಡ ದೊಡ್ಡ ತುತ್ತು ಮಾಡಿ ತಿನ್ನಿಸ್ಬಿಡ್ತೀನಿ ರೀ. ಯಾವಾಗಲೂ ಲೇಟ್ ಆದಾಗ ಹಂಗೆ ಇದೇ ರೀತಿ ಮಾಡೋದು. ನಮ್ಮ ಮನೆಯವ್ರು ಇದ್ರೆ ನಗಾಕತ್ತಿದ್ರು, ಇವನು ಇಷ್ಟು ದೊಡ್ಡವಾಗ್ಯಾನ ಬಡ ಬಡ ತಿನ್ನಾಕ ಬರಂಗಿಲ್ಲ ಅಂತೇಳಿ. ಫೈನಲಿ ರೆಡಿ ಆಗಿಬಿಟ್ಟು ಮನು ಹೊಂಟ ನೋಡ್ರಿ. ಬೇಜಾರನು ಆಕತ್ತಿತ್ತು, ಒಂದು ಕಡೆ ಖುಷಿ ಆದ್ರೆ ಒಂದು ಕಡೆ ಬೇಜಾರನು ಆಗ್ತೈತಲ್ರಿ. ಮನು ಆಗಲಿ ತನು ಆಗಲಿ ನನ್ನ ಬಿಟ್ಟು ಭಾಳ ದಿವಸನೂ ಇಲ್ಲ, ಮತ್ತು ನಾನು ಅವ್ರು ಬಿಟ್ಟು ಎಲ್ಲಿ ಹೋಗಿಲ್ಲ ರೀ. ಎಲ್ಲರೂ ಹೊಂಟಾಗ ನನಗೆ ಸ್ವಲ್ಪ ಜಾಸ್ತಿ ಬೇಜಾರು ಅನ್ಸುತ್ತೆ. ಮತ್ತು ನಾನು ಬೇಜಾರು ಮಾಡ್ಕೊಂಡ್ಬಿಟ್ರೆ ಮನು ಅಂತೂ ಸಿಟ್ಟಿಗೆ ಬಂದ್ಬಿಡ್ತಾನೋ, ಬೇಜಾರು ಮಾಡ್ಕೋಬಾರ್ದು, ಮತ್ತು ಮುಖ ಸಣ್ಣ ಮಾಡಿಬಿಟ್ರೆ. ಹಾಗಾಗಿ ನಕ್ಕೊಂತನೇ ಇದ್ದೀರಿ, ಆದ್ರೆ ಒಳಗೆ ಸ್ವಲ್ಪ ಬೇಜಾರು ಅನ್ನೋದು ಇದ್ದೇ ಇರುತ್ತಲ್ಲ. ಮಕ್ಕಳನ್ನ ಬಿಟ್ಟಿರೋದು ಕಷ್ಟ ಅಂತ ಅನ್ಸುತ್ರಿ. ಅಂದರೆ ಯಾವಾಗಲೂ ಬಿಟ್ಟಿರ್ಲಿಕ್ಕಂದ್ರೆ ಒಮ್ಮೆ ಬಿಟ್ಟಿರೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸ್ತೈತ್ರಿ. ಅಂದ್ರೆ ಮನು ಆಗಲಿ ತನು ಆಗಲಿ ಜಾಸ್ತಿ ದಿವಸ ಅವರು ನನ್ನ ಬಿಟ್ಟ ಅವರು ಇಲ್ಲ, ಅವ್ರು ಬಿಟ್ಟು ನಾನು ಇಲ್ಲ ರೀ. ಅಂದರೆ ಟೂರ್ ಗೀಟ್ ಹೋದಾಗ ಒಂದು ದಿವಸ, 2 ದಿವಸ, 3 ದಿವಸ ಅಷ್ಟೇ ಹೋಗಿರ್ತಾರೆ. ಇವತ್ತು ಮನು ಇದ್ರೆ 10 ದಿವಸ ಆದಮೇಲೆ ಬರ್ತಾನೆ ನೋಡ್ರಿ. ಸಿಕ್ಕಾಪಟ್ಟೆ ಬೇಜಾರು ಅನ್ಸಾಕತ್ತಿತ್ತು. ಅಂದರೆ NCC camp 10 ದಿವಸ ಐತಿ, ಅದು ಬಿಜಾಪುರದಾಗೆ ಐತಿ ಖರೆ ರೀ. ಆದ್ರೆ ಏನಂತಾರೆ, ಮನೆಗೂ ಬಿಡಂಗಿಲ್ಲ, ಮತ್ತು ನಾವು ಹೋದ್ರೂ ಭೇಟಿ ಆಗಕ್ಕೆ ಬಿಡಂಗಿಲ್ಲ ಅಂತ್ರಿ. ಹಾಗಾಗಿ ಮತ್ತು ಫೋನು ಇರಂಗಿಲ್ಲ, ಫೋನ್ ಮಾಡೋಕ್ಕೂ ಪರ್ಮಿಷನ್ ಇರಂಗಿಲ್ಲ ಅಂತ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಬೇಜಾರಂತ ಅನ್ಸಾಕತ್ತಿತ್ತು. ಸುಮ್ಮನೆ ಸ್ವಲ್ಪ ಹೊತ್ತು ಕುಂತಿದ್ರು ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸಾಕತ್ತಿತ್ತು. ನಮ್ಮ ಮನೆಯವರು ಮನೋಗಿದ್ರೆ ಬಿಡಾಕೆ ಹೋಗಿದ್ರು. ಹಾಗಾಗಿ ಅವ್ರು ಬರೋಟ್ಟಿಗೆ ಚಹಾ ಮಾಡಿಡಬೇಕು. ಅವ್ರು ಬಂದ ಕೂಡಲೇ ಇಬ್ಬರು ಚಹಾ ಕುಡಿಯಾಕೆ ಬರುತ್ತಂತೇಳಿ ಚಾನು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಹಾಲಿನ ಪ್ಯಾಕೆಟ್ ಯಾವಾಗಲೂ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಸ್ವಲ್ಪ ಅದು ಕಟ್ ಮಾಡಿ ಬಿಸಾಕ್ಬಾರ್ದು ಅಂತಾರೆ. ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿ ಹಾಲಿನ ಪ್ಯಾಕೆಟ್ ಕಟ್ ಮಾಡೋದು.
ಈಗಿದ್ರೆ ಮಸ್ತಾಗಿ ಬೆಲ್ಲದ ಚಹಾ ರೆಡಿ ಆಕತೈತೆ ನೋಡ್ರಿ. ಏಲಕ್ಕಿ ಮತ್ತು ಬೆಲ್ಲ ಹಾಕಿಬಿಟ್ಟು ಮಸ್ತಾಗಿ ಚಾನು ರೆಡಿ ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿಬೇಕಂತೇಳಿ. ಏನೇ ಮಾಡಿಬಿಟ್ರು ಒಳಗೊಂದು ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ರೀ. ಒಂದು ದಿವಸ ಎರಡು ದಿವಸ ಸ್ವಲ್ಪ ಜಾಸ್ತಿನೇ ಬೇಜಾರು ಅಂತ ಅನಿಸ್ತಾ ಇರ್ತೈತಿ. ಈಗ ರೀ ವಿಡಿಯೋ ಮಾಡಮ್ದಾಗ ಟ್ರೈಪಾಡ್ ಮತ್ತು ಮೊಬೈಲ್ ಎರಡೂ ಕೆಳಗಡೆ ಬಿದ್ದುಬಿಟ್ಟು ಫುಲ್ ಉಸಿರು ಹೋಗಿ ಬಂದಂಗೆ ಆಗ್ಬಿಡುತ್ತೆ ರೀ. ಮೊಬೈಲ್ ಆಗಲಿ ಮತ್ತು ಟ್ರೈಪಾಡ್ ಆಗಲಿ ಕೆಳಗೆ ಬಿದ್ದಾಗ ಏನೈತಿ, ಏನಾರ ಆಗ್ಬಿಡ್ತಂದ್ರೆ ಹೆಂಗಪ್ಪ ಅಂತ ಅನ್ನಿಸ್ತಾ ಇರ್ತೈತಿ. ಏನೂ ಆಗಲೇ ಇಲ್ಲ, ಅದೊಂದು ಖುಷಿ ಅನ್ನಿಸ್ತು. ಈಗಿದ್ರೆ ಮಧ್ಯಾಹ್ನ ಊಟಕ್ಕೆ ರೀ ಈಗ ರೆಡಿ ಮಾಡಾಕಂತೀನಿ ನೋಡ್ರಿ. ಅರ್ಬಿನೂ ತೊಳೆದು ಹಾಕಿದೆ. ಟೈಮ 10:30 11 ಗಂಟೆ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಬಟಾಟಿ ಭರ್ತಾ ಮತ್ತು ಅನ್ನ ಮಜ್ಜಿಗೆ ಮಾಡ್ಬೇಕಂತ ಈಗ ಅನ್ನಕ್ಕೆ ಇಟ್ರೆ ಐತ್ರಿ, ಮತ್ತು ಬಟಾಟಿನೂ ಅದ್ರೊಳಗನ ಕುದ್ಸಾಕ ಇಟ್ರೆ ಆಯಿತು. ಮಧ್ಯಾಹ್ನ ಮೇಲೆ ಮಜ್ಜಿಗೆ ಮಾಡಿಬಿಟ್ಟು ಭರ್ತಾ ಮಾಡಿ ಊಟ ಮಾಡಕ್ಕೆ ಬರುತ್ತೆ ಅಂತ ಹೇಳಿ. ನಮ್ಮ ತನುಗಂತೂ ಬಟಾಟಿ ಭರ್ತಾ ಮತ್ತು ಮಜ್ಜಿಗೆ ಅನ್ನ ಉಣ್ಣಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗೋತ್ರಿ. ನನಗೂ ಒಂದು ಸಲ ಮಾಡಿ ಕೊಟ್ಟಿದ್ಲು, ಭಾಳ ಮಸ್ತ್ ಆಗಿತ್ತು. ಹಾಗಾಗಿ ಇವತ್ತು ಅದನ್ನೇ ಮಾಡ್ಕೊಂಡು ಊಟ ಮಾಡ್ರೆ ಆಯಿತು. ನಾನು ಒಬ್ಬಾಕಿನೇ ಇದ್ದೆ ಅಲ್ರಿ, ಹಾಗಾಗಿ ಮತ್ತು ತನು ಬಂದ್ಮೇಲೂ ಆಗುತ್ತಂತ ಸ್ವಲ್ಪ ಜಾಸ್ತಿನೇ ಮಾಡಿಟ್ರೆ ಆಯ್ತಂತ ಅನ್ನಕ್ಕೂ ಇಟ್ಟಿದ್ದೆ ರೀ. ಈಗ ಟೈಮ್ 2 ಗಂಟೆ ಆಗೈತೆ ನೋಡ್ರಿ. ಅನ್ನನೂ ತಣ್ಣಗಾಗಿತ್ತ. ಈಗ ಫಸ್ಟಿಗೆ ಭರ್ತಾ ರೆಡಿ ಮಾಡಿಕೊಂಡು ಆಮೇಲೆ ಮಜ್ಜಿಗೆ ಮಾಡಿ ಊಟ ಮಾಡಕ್ಕೆ ಬರುತ್ತಂತ ಭರ್ತಾ ರೆಡಿ ಮಾಡಾಕಂತೀನಿ ನೋಡ್ರಿ. ಭಾಳ ಮಸ್ತ್ ಆಗುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ರೀ. ಮಧ್ಯಾಹ್ನ ಊಟಕ್ಕಂತೂ ಇದು ಹೇಳಿ ಮಾಡಿಸಿದ್ದ ರೆಸಿಪಿ ನೋಡ್ರಿ, ಸಖತ್ತಾಗಿರುತ್ತೆ. ಈಗಿದ್ರೆ ಬಟಾಟಿ ಏನು ಅನ್ನದೊಳಗೆ ಹಾಕಿ ಕುದ್ಸಾಕಿ ಇಟ್ಟಿದ್ದೆ ರೀ, ಬಟಾಟಿ ಎಲ್ಲ ತೆಗೆದ್ಬಿಟ್ಟು ಸುಲಿದು ಎತ್ತಿಟ್ಕೋಬೇಕ್ರಿ. ಈಗ ಮಸಾಲಾನ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಅಂದ್ರೆ ಮಸಾಲ ಅಂದ್ರೆ ಮೆಣ್ಸಿನ್ಕಾಯಿ ಅದು ಹುರ್ಕೋಬೇಕಾಗುತ್ತೆ ರೀ. ಈಗಿದ್ರೆ ಒಂದು ಬುಟ್ಟಿ ಕಾಸಕ್ಕಿಟ್ಟು ಮೆಣ್ಸಿನ್ಕಾಯಿ ಬೀಜ ತೆಗೆದು ಮೆಣ್ಸಿನ್ಕಾಯಿ ಸ್ವಲ್ಪ ಕ್ರಿಸ್ಪಿ ಆಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ನಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣ್ಸಿನ್ಕಾಯಿ ತೊಗೋಬೇಕು. ನಾನಿಲ್ಲಿ 4 ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಟೇಸ್ಟ್ನೂ ಆಗುತ್ತೆ ರೀ ಮತ್ತು ಕಲರ್ನೂ ಇರುತ್ತೆ. ಈಗ ರೀ ಎಣ್ಣೆಗೆ ಮೆಣ್ಸಿನ್ಕಾಯಿ ಮುರಿದ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಇಂಗು ಮತ್ತು ಜೀರಿಗೆ ಹಾಕಿಬಿಟ್ಟು ಮೆಣ್ಸಿನ್ಕಾಯಿ ಈ ರೀತಿ ಗರಿಗರಿ ಆಗೋ ಮಟ್ಟ ಹುರಿದ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೋಬೇಕ್ರಿ. ಅದೇ ಎಣ್ಣೆಗೆ ಒಂದು ದೊಡ್ಡ ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕಿದ್ದೀನಿ ರೀ. ಅವು ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಆಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನೂ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕಿದ್ದೀನಿ ರೀ. ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೋಬೇಕ್ರಿ. ಈಗ ಫೈನಲಿ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿನೂ ಈ ರೀತಿ ಕೆಂಪಗಾಗಿ ಹುರಿದ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಏನು ಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಇಟ್ಟಿದ್ದೆ ಆದರೆ ಅವನ್ನ ಈ ರೀತಿ ಕೈಲೇ ನೀವು ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಕಲಿ ಒಳಗಾದರೂ ಕುಟ್ಕೋಬೋದು, ಇಲ್ಲ ಕೈಲೇ ಈ ರೀತಿ ಮ್ಯಾಶ್ ಮಾಡಿಬಿಟ್ರೆ ಜಲ್ದಿನೇ ಮ್ಯಾಶ್ ಆಗ್ಬಿಡುತ್ತೆ ರೀ. ಯಾಕಂದ್ರೆ ಚಲೋತ್ನಾಗ ಎಣ್ಣೆ ಒಳಗೆ ಹುರಿದಿರ್ತೀವಲ್ಲ, ಹಾಗಾಗಿ ಕೈಲೇ ಮ್ಯಾಶ್ ಮಾಡಿಬಿಟ್ಟಿದ್ದ ಮೆಣ್ಸಿನ್ಕಾಯಿನೂ ಹಾಕಿಬಿಟ್ಟು ಆಮೇಲೆ ಹುರಿದಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿನೂ ಹಾಕಿ ಬಟಾಟೆಗೆ ರೀ ಚಲೋತ್ನಾಗೆ ಈ ರೀತಿ ಕೈಲೇ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಕೈಲೇ ಆದರೂ ಮಾಡ್ಕೋಬೋದು, ಇಲ್ಲ ಮ್ಯಾಶರ್ಲಾದ್ರೂ ಮ್ಯಾಶ್ ಮಾಡ್ಕೋಬೋದು. ಕೈಲಿ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ ರೀ.
ಕೈಲೆಲ್ಲ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು, ಅಂದರೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಮತ್ತು ಕಟ್ ಮಾಡಿಟ್ಟಿದ್ದ ಕೊತ್ತಂಬರಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಐತ್ರಿ, ಮಸ್ತಾಗಿರುವ ಬಟಾಟಿ ಭರ್ತಾ ಅಥವಾ ಆಲೂ ಭರ್ತಾ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅನ್ನ ಮತ್ತು ಮಜ್ಜಿಗೆ ಮತ್ತು ಈ ರೀತಿ ಬಟಾಟಿ ಭರ್ತಾ ತಿನ್ನಾಕ ಅಂದ್ರೆ ನೀವು ನಿನ್ನೆದ್ದು ಅನ್ನನೂ ಈ ರೀತಿ ಮಾಡಿಬಿಟ್ಟು ತಿನ್ಬೋದು. ಅಂದ್ರೆ ರಾತ್ರಿ ಉಳ್ದ್ಬಿಟ್ಟಿದ್ರೆ ಅದು ಮಜ್ಜಿಗೆ ಒಳಗೆ ಹಾಕಿಬಿಟ್ಟು ಅನ್ನ, ಮಜ್ಜಿಗೆ ಮತ್ತು ಈ ರೀತಿ ಬಟಾಟಿ ಭರ್ತಾ ಇದ್ಬಿಟ್ರಂತೂ ಮಸ್ತ್ ಆಗುತ್ತೆ ನೋಡಿರಿ. ಅಂದ್ರೆ ಮಜ್ಜಿಗೆ ಒಳಗೆ ಸ್ವಲ್ಪ ಅನ್ನನ 1 ತಾಸು 2 ತಾಸು ನೆನೆಸಿಡಬೇಕು, ಅದನ್ನೂ ಟೇಸ್ಟ್ ಆಗುತ್ತೆ. ಇಲ್ಲಂದ್ರೆ ಅನ್ನ ಇಷ್ಟ ಇರ್ಲಿಕ್ಕಂದ್ರೆ ನೀವು ಕಡಕ್ ರೊಟ್ಟಿ ಇರ್ತಾವಲ್ರಿ, ನಮ್ಮ ಉತ್ತರ ಕರ್ನಾಟಕ ಮನೆಯೊಳಗೆ ಎಲ್ಲರ ಮನೆಯೊಳಗಂತೂ ಜೋಳದ ರೊಟ್ಟಿ ಕಡಕ್ಕಂತೂ ಇದ್ದೇ ಇರ್ತಾವೆ. ಆ ರೊಟ್ಟಿ ಮುರಿದ್ಬಿಟ್ಟು ಹಾಕಿ 1 ತಾಸು ನೆನ್ಸಾಕಿ ಇಟ್ಬಿಟ್ಟು ಆಮೇಲೆ ಈ ರೀತಿ ಭರ್ತಾನ ಹಚ್ಕೊಂಡ್ಬಿಟ್ಟು ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ ನೋಡಿರಿ. ಅನ್ನದ ಜೊತೆನೂ ಚಲೋ ಇರುತ್ತೆ ಮತ್ತು ರೊಟ್ಟಿ ಸಂಗಟನೂ ಟೇಸ್ಟ್ ಅನ್ಸುತ್ತೆ ರೀ. ಈಗಿದ್ರೆ ನಾನು ಸರ್ವ್ ಮಾಡಾಕಂತೀನಿ ನೋಡಿರಿ. ಅನ್ನ ಪೂರ್ತಿಯಾಗಿ ತಣ್ಣಗಾಗಿರಬೇಕು, ಬಿಸಿ ಅನ್ನನ ಯೂಸ್ ಮಾಡಕ್ಕೆ ಹೋಗಬಾರ್ದು. ಆ್ಯಕ್ಚುಲಿ ಒಂದು ಅರ್ಧ ತಾಸಾದ್ರೂ ನೆನ್ಸಾಕಿಡ್ಬೇಕು ರೀ. ನನಗಂತೂ ಸಿಕ್ಕಾಪಟ್ಟೆ ಹಶುವಾಗಿತ್ತ, ಹಾಗಾಗಿ ಈಗ ಊಟನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅನ್ನ, ಮಜ್ಜಿಗೆ ಮತ್ತು ಬಟಾಟಿ ಭರ್ತಾ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ರೀ. ಖಂಡಿತ ಒಂದ್ಸಲ ಈ ರೀತಿ ಮಧ್ಯಾಹ್ನ ಊಟಕ್ಕೆ ಟ್ರೈ ಮಾಡಿರಿ, ಹೊಟ್ಟೆನೂ ಫುಲ್ ಅನ್ಸುತ್ತೆ ಮತ್ತು ಟೇಸ್ಟ್ನು ಹಾಗೆ ಇರುತ್ತೆ ನೋಡಿರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಮತ್ತು ತನಗೂ ಜಾಸ್ತಿ ಇಷ್ಟ ಆಗುತ್ತೆ ರೀ. ಸ್ವಲ್ಪ ಮಜ್ಜಿಗೆ ಜಾಸ್ತಿ ಅನ್ನಕ್ಕೆ ಹಾಕೊಂಡ್ಬಿಟ್ಟು ಈ ರೀತಿ ಭರ್ತಾ ಹಚ್ಕೊಂಡು ತಿಂದ್ಬಿಟ್ರೆ. ಹೊರಗಡೆ ನೋಡಿರಿ ಎಷ್ಟು ಗಾಳಿ ಬಿಟ್ಟೈತಿ, ಪಾಪ ಗುಬ್ಬಿಸ್ದೆ ಕುಂತಿದ್ದು ಹಾರಿ ಹೋಗಾಕತ್ತಾವು, ಅಷ್ಟು ಗಾಳಿ ಬಿಟ್ಟಿತ್ತ. ಮತ್ತು ಸ್ವಲ್ಪ ಗುಬ್ಬಚ್ಚಿಗೆ ಕಾಳು ಹಾಕಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಹೊರಗಡೆ ಬಂದು ನಿಂತೀನಿ ನೋಡಿರಿ. ಗಾಳಿ ಅಂತೂ ಬೌ ಬೌ ಅಂತೇಳಿ ಬೀಸಾಕತ್ತಿತ್ತು, ಸೌಂಡ್ ಕೇಳಾಕನ ಭಯ ಅನಿಸ್ತಿತ್ತು, ಅಷ್ಟು ಸೌಂಡ್ ಮಾಡಾಕತ್ತಿತ್ತು ರೀ. ಆದ್ರೆ ಹೊರಗಡೆ ಬಂದು ನಿಂತ್ರೇ ವಿಡಿಯೋ ಅಪ್ಲೋಡ್ ಆಗುತ್ತೆ ರೀ. ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ ಜಾಸ್ತಿ ಕಷ್ಟ ಅಂತ ಅನ್ಸುತ್ತೆ. ಅಂದ್ರೆ ಒಳಗಡೆ ಇದ್ದರೆ ಅದು ಅಪ್ಲೋಡ್ ಆಗಂಗಿಲ್ಲ ರೀ. ಹೊರಗಡೆ ಒಂದು ಅರ್ಧ ತಾಸು ಮುಕ್ಕಾಲು ತಾಸರೇ ಬಂದು ನಿಂದಿರಬೇಕು, ಅವಾಗನೇ ಅದು ಅಪ್ಲೋಡ್ ಆಗುತ್ತೆ ರೀ. ಒಳಗಡೆ ನೆಟ್ವರ್ಕ್ ಸರಿಯಾಗಿ ಬರಂಗಿಲ್ಲಲ್ಲ. ಇವತ್ತು ಬೆಳಗ್ಗೆನೂ ನಾಯಿಗೆ ಊಟ ಹಾಕಿತ್ತಿಲ್ಲ ರೀ, ಉಪ್ಪಿಟ್ಟು ಸ್ವಲ್ಪ ಮಾಡಿದ್ದಿಲ್ಲ, ಹಾಗಾಗಿ ಅನ್ನ ಮಾಡಿ ಹಾಕೋಕ್ಕಾಗಿದ್ದಿಲ್ಲ. ಅದಕ್ಕಂತೇಳಿ ಬೆಳಗ್ಗೆನೇ ಅನ್ನ ಜಾಸ್ತಿ ಮಾಡಿದ್ದೆ, ಆದ್ರೆ ಬೆಳಗ್ಗೆ ಬಂದಿತ್ತಿಲ್ಲ ರೀ. ಇವಾಗ ಬಂದೈತೆ ನೋಡಿರಿ. ಊಟಕ್ಕಿಂತ ಮುಂಚೆ ನೋಡಿದೆ, ಬಂದಿತ್ತಿಲ್ಲ, ಹಾಗಾಗಿ ನಾನು ಊಟ ಮಾಡಿದೆ. ಇವಾಗ ಬಂದಿತ್ತು, ಹಾಗಾಗಿ ಅದಕ್ಕೂ ಊಟಕ್ಕೆ ಹಾಕಿಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ರೀ. ಈಗ ಟೈಮ್ 6 ಗಂಟೆ ಆಗಿ ಹೋಗೈತೆ ನೋಡಿರಿ. ಚಹಾ ಮಾಡ್ಬೇಕಂತೇಳಿ ಚಾಕ್ನೂ ಇಟ್ಟಿದ್ದೀನಿ ಮತ್ತು ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ಚಿ ನಮ್ಮ ಮನೆಯವರು ಬಂದಿದ್ರೆ ಹಾಗಾಗಿ ನಮ್ಮ ಮನೆಯವ್ರಿಗೆ ನನಗೆ ಚಹಾ ಮಾಡೋಕೆ ಇಟ್ಟಿದ್ದೀನಿ ನೋಡಿರಿ. ತನು ಚಾ ವಲ್ಲ ಅಂತ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕಂತ್ರಿ. ದಿನ ದಿನ ಏನು ಮಾಡಿಕೊಡ್ಲಿ, ಇವತ್ತಂತೂ ನನಗೆ ಏನೂ ಮಾಡಿಕೊಡೋಕೆ ಮನಸ್ಸಿಲ್ಲ. ಚಹಾ ಕುಡಿತಿದ್ರೆ ಚಹಾ ಕುಡಿ, ವಲ್ಲಾದ್ರೆ ಬಿಡು ಅಂತಂದೆ ರೀ. ಆಯ್ತು, ನನಗೇನು ಚಾನು ಬೇಡ ಏನೂ ಬೇಡ, ವಾಕಿಂಗ್ ಹೋಗಿ ಬರೋಣ, ರೆಡಿ ಆಗ್ರಿ ಚಹಾ ಕುಡಿದ್ಬಿಟ್ಟು ಅಂತ ಅನ್ನಕತ್ತಿದ್ಲು. ಅಂದ್ರೆ ಇವತ್ತು 10,000 ಸ್ಟೆಪ್ ಕಂಪ್ಲೀಟ್ ಮಾಡ್ಬೇಕಂತ್ರಿ. ಅಂದ್ರೆ ಇವತ್ತು ಬೆಳಗ್ಗೆ ಕಾಲೇಜ್ಗೂ ನಡ್ಕೊಂತ ಹೋಗ್ಯಾಳ ಮತ್ತು ನಡ್ಕೊಂತ ಬಂದಾಳು. 5,000 ಸ್ಟೆಪ್ ಆಗ್ಯಾವ ಮಮ್ಮಿ, ಇನ್ನೂ 5,000 ಸ್ಟೆಪ್ ನಡ್ಯಾಕಿದ್ದೀನಿ ನಾನು. ಪಟ್ ಪಟ್ ಚಹಾ ಕುಡಿದ್ಬಿಟ್ಟು ರೆಡಿ ಆಗ್ರಿ, ವಾಕಿಂಗ್ ಹೋಗಿ ಬರೋಣ ಅಂತ ಅನ್ನಕತ್ತಿದ್ಲು. ಆಯ್ತಳಮ್ಮ ಅಂತ ಅಂದೆ ರೀ.
ನಾನು ವಾಕಿಂಗ್ ಬರ್ತೀನಿ, ಇವತ್ತು ರಾತ್ರಿ ಊಟಕ್ಕೆ ನೀನೇ ಅಡುಗೆ ಮಾಡಿಕೊಡ್ಬೇಕು ನೋಡಂತ ನಾನು ಹೇಳಾಕತ್ತಿದ್ದೆ ರೀ. ಆಯ್ತು, ನಾನೇ ಅಡುಗೆ ಮಾಡಿಕೊಡ್ತೀನಿ, ಈಗ ವಾಕಿಂಗ್ ಹೋಗಿ ಬರೋಣ, ಪಟ್ ಪಟ್ ಚಹಾ ಕುಡೀರಿ, ರೆಡಿ ಆಗ್ರಿ, ಹೋಗೋಣ ಅಂತ ಅನ್ನಕತ್ತಿದ್ಲು. ನಾನಂತೂ ರೆಡಿ ಇದ್ದೀನಿ, ನೀನು ರೆಡಿ ಆಗು. ಚಾ ಪಪ್ಪಾಗೂ ಚಹಾ ಕೊಟ್ಬಿಟ್ಟು ನಾನು ಚಹಾ ಕುಡಿದು ಹೋಗಿ ಬರೋಣ ಅಂತಂದೆ. ಚಹಾ ಕುಡಿಯಾಕಂತೀನಿ ನೋಡ್ರಿ, ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಚಹಾ ಕುಡಿದು ಈಗಿದ್ರೆ ವಾಕಿಂಗ್ಗೆ ಬಂದೀವಿ ನೋಡ್ರಿ. ಇನ್ನು ಹೋಗ್ಬಿಟ್ಟು ನಮ್ಮ ತನು ಅಡುಗೆ ಮಾಡಿ ಕೊಡ್ತಾಳೆ, ನಾವಿದ್ರೆ ಮಸ್ತಾಗಿ ಊಟ ಮಾಡೋದು ನೋಡ್ರಿ. ಮಸ್ತಾಗಿ ವಾತಾವರಣನೂ ಬೆಸ್ಟ್ ಇತ್ತು, ಹಂಗಾಗಿ ಒಂದು ನಾಲ್ಕೈದು ರೌಂಡ್ ಹಾಕಿದ್ರೆ ಐತಂತೇಳಿ ಫುಲ್ ಜೋಶ್ ಒಳಗೆ ಒಂದು ಮೂರೇನು ರೌಂಡ್ ಹಾಕಿದೆ ರೀ ನಾನು, ನನಗೆ ಸಾಕಾಯ್ತ. ನಮ್ಮ ತನು ಇದ್ರೆ ಒಂದು ನಾಲ್ಕು ರೌಂಡ್ ಹಾಕಿಬಿಟ್ಟು 5000 ಸ್ಟೆಪ್ ಕಂಪ್ಲೀಟ್ ಮಾಡಿದ್ಲು. ಮಾಡಿಬಿಟ್ಟು ಮನೆಗೆ ಬಂದ ಕೂಡಲೇ ರೈಸ್ ರೆಡಿ ಮಾಡಿ ಕೊಟ್ಟ ನೋಡ್ರಿ. ನಾನು ಸ್ವಲ್ಪ ಹಪ್ಪಳ ಫ್ರೈ ಮಾಡಿದೆ, ತನು ಇದ್ರೆ ಮಸಾಲೆ ರೈಸ್ ಮಾಡಿದ್ಲು. ಮಸ್ತಾಗಿ ಊಟ ಮಾಡಾಕಂತೀವಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋನ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.